ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಗೃಹ ಲಕ್ಷ್ಮಿಯರಿಗೆ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಹಣವನ್ನ ಪಡಿತಾ ಇರುವಂತವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ಏನಪ್ಪಾ ಅದಂತೂ ಗುಡ್ ನ್ಯೂಸ್ ಅಂತ ನೋಡೋದಾದ್ರೆ, ಈ ತಿಂಗಳು ಅಂದ್ರೆ ಏಪ್ರಿಲ್ ತಿಂಗಳಿನಲ್ಲಿ ಒಟ್ಟಿಗೆ 6,000 ರೂಪಾಯಿ ಹಣವನ್ನ ಜಮೆ ಮಾಡ್ತೀವಿ ಅಂತ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಮಾಹಿತಿ ಇರುವಂತದ್ದು. ಹಾಗಾದ್ರೆ ಮಾರ್ಚ್ ನಲ್ಲಿ 6,000 ರೂಪಾಯಿ ಹಣವನ್ನ ಎಂತವರಿಗೆ ಜಮಾ ಮಾಡ್ತಾರೆ, ಸೊ ಯಾರಿಗೆ ಈ ಒಂದು ಹಣ ಸಿಗುತ್ತೆ, ಇದ್ರ ಬಗ್ಗೆ ಏನ್ ಮಾಹಿತಿ ಇದೆ, ಇದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದರ ಜೊತೆಯಲ್ಲಿ ಸಾಕಷ್ಟು ಜನ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀರಾ, 7ನೇ ಕಂತಿನ ಹಣ ಬಂದಿಲ್ಲ, 8ನೇ ಕಂತಿನ ಹಣ ಬಂದಿಲ್ಲ, ಸೊ ನಮ್ದೇನಾದ್ರೂ ಮತ್ತೆ ಪ್ರಾಬ್ಲಮ್ ಆಗಿದೆಯಾ, ಎಲ್ಲಾ ಡೌಟ್ಸ್ ಗಳಿಗೂ ಕೂಡ ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಇದೆಲ್ಲದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಯಾರು ನಮ್ಮ ಚಾನಲ್ಗೆ ಹೊಸೊಬ್ರು ನೋಡ್ತಾ ಇದ್ದೀರಾ ಅಥವಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 95% ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಫ್ರೀ ಆಗಿರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು 1 ಲಕ್ಷ ರೀಚ್ ಮಾಡ್ಸೋಣ. ಸೊ ಓಕೆನಾ, ಸಬ್ಸ್ಕ್ರೈಬರ್ಸ್ ನ 1 ಲಕ್ಷ ರೀಚ್ ಮಾಡ್ಸೋಣ. ಅದನ್ನ ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಮತ್ತೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡೋದನ್ನ ಮರಿಬೇಡಿ. ಓಕೆ ಸ್ನೇಹಿತರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಈ ತಿಂಗಳು ಅಂದ್ರೆ ಏಪ್ರಿಲ್ ತಿಂಗಳಿನಲ್ಲಿ ಒಟ್ಟಿಗೆನೆ 6,000 ರೂಪಾಯಿ ಹಣವನ್ನ ಜಮೆ ಮಾಡ್ತೀವಿ ಅಂತ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ ನಮ್ಗೆ ಮಾಹಿತಿ ಸಿಕ್ಕಿರುವಂತದ್ದು. ಹಾಗಾದ್ರೆ ಎಂತವರಿಗೆ 6,000 ರೂಪಾಯಿ ಹಣವನ್ನ ಈ ತಿಂಗಳು ಅಂದ್ರೆ ಏಪ್ರಿಲ್ ತಿಂಗಳಿನಲ್ಲಿ ಹಣವನ್ನ ಜಮೆ ಮಾಡ್ತಾರೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಮಾರ್ಚ್ ತಿಂಗಳಿನಲ್ಲಿ 7 ಮತ್ತೆ 8ನೇ ಕಂತಿನ ಹಣ ಬಿಡುಗಡೆ ಆಯ್ತು. 7ನೇ ಕಂತಿನ ಹಣವನ್ನು ಮಾರ್ಚ್ 23ನೇ ತಾರೀಕಿನಿಂದ ಬಿಡುಗಡೆ ಮಾಡಿದ್ರು. ಅದೇ ತಿಂಗಳ 28 ಅಂದ್ರೆ ಮಾರ್ಚ್ 28ನೇ ತಾರೀಕಿನಿಂದ ಗೃಹಲಕ್ಷ್ಮಿ ಯೋಜನೆಯ 8ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ರು. ಆದ್ರೆ ಇನ್ನೂ ಕೂಡ ಸಾಕಷ್ಟು ಜನರಿಗೆ 7 ಮತ್ತೆ 8ನೇ ಕಂತಿನ ಹಣ ಬಂದಿಲ್ಲ. ಪ್ಲಸ್ ಅದರ ಜೊತೆಯಲ್ಲಿ ಇನ್ನು ಸಾಕಷ್ಟು ಜನರಿಗೆ 6ನೇ ಕಂತಿನ ಹಣನೂ ಕೂಡ ಬಂದಿಲ್ಲ. ಅಂತಂದ್ರೆ ಫೆಬ್ರವರಿ ತಿಂಗಳಿನಲ್ಲಿ ಬರಬೇಕಿದ್ದಂತಹ 6ನೇ ಕಂತಿನ ಹಣನೂ ಕೂಡ ಸಾಕಷ್ಟು ಜನರಿಗೆ ಬಂದಿಲ್ಲ. ಈ ಪೆಂಡಿಂಗ್ ಹಣ ಏನಿದೆ 6, 7, 8 ಈ 3 ಕಂತಿನ ಹಣ ಯಾರಿಗೆ ಬಂದಿಲ್ಲ ಅಂತವರಿಗೆ ಏಪ್ರಿಲ್ ತಿಂಗಳಿನಲ್ಲಿ ಅಂದ್ರೆ ಮಾರ್ಚ್ ನಲ್ಲಿ ಯಾರಿಗೆ 6, 7 ಮತ್ತು 8ನೇ ಕಂತಿನ ಹಣ ಯಾರಿಗೆ ಬಂದಿರುದಿಲ್ಲ ಇದುವರೆಗೂ, ಅಂದ್ರೆ ನಿಮ್ಗೆ 5ನೇ ಕಂತಿನ ಹಣದವರೆಗೂ ಬಂದಿರುತ್ತೆ, ಅದಾದ್ಮೇಲೆ 6, 7 ಮತ್ತೆ 8ನೇ ಕಂತಿನ ಹಣ ಬಂದಿರಲ್ಲ ನೋಡಿ, ಅಂತವರಿಗೆ ಒಟ್ಟಿಗೆನೆ 3 ಕಂತಿನ ಹಣವನ್ನ ಅಂದ್ರೆ ಒಟ್ಟಿಗೆನೆ 6,000 ರೂಪಾಯಿ ಹಣವನ್ನ ಇದೇ ಏಪ್ರಿಲ್ ತಿಂಗಳಿನಲ್ಲಿ ನಾವು ಜಮೆ ಮಾಡ್ತೀವಿ ಅಂತ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಮಾಹಿತಿ ಇರುವಂತದ್ದು. ಸೊ ಹಾಗಾಗಿ ಒಂದ್ ವೇಳೆ ನಿಮ್ಗೇನಾದ್ರೂ ಪೆಂಡಿಂಗ್ ಹಣ ಬರ್ಬೇಕಿದ್ರೆ ಹಿಂದಿನ ಕಂತು ಅಥವಾ ಇನ್ ಕೇಸ್ 2 ಕಂತಿನ ಹಣನೂ ಕೂಡ ಒಟ್ಟಿಗೆನೆ ಬರ್ಬೋದು, 7 ಮತ್ತೆ 8ನೇ ಕಂತಿನ ಹಣನೂ ಕೂಡ ಒಟ್ಟಿಗೆನೆ ಬರ್ಬೋದು. ನಿಮ್ಗೇನಾದ್ರೂ 6ನೇ ಕಂತಿನ ಹಣ ಬಂದು ಅದಾದ್ಮೇಲೆ ನಿಮ್ಗೆ 7 ಮತ್ತು 8ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಒಟ್ಟಿಗೆನೆ 4,000 ರೂಪಾಯಿ ಬರುತ್ತೆ. ಒಂದ್ ವೇಳೆ ನಿಮ್ಗೆ 5ನೇ ಕಂತಿನ ಹಣ ಬಂದ್ಮೇಲೆ 6 ಮತ್ತು 7 8ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ನಿಮ್ಗೆ ಒಟ್ಟಿಗೆನೆ 6,000 ರೂಪಾಯಿ ಹಣ ಬರುತ್ತೆ ಅಂತ ಮಾಹಿತಿ ಇರುವಂತದ್ದು. ಸೊ ಇನ್ನು ಕೊನೆಯದಾಗಿ ಹೇಳ್ಬೇಕು ಅಂತಂದ್ರೆ ನಿಮ್ಗೆ ಏನಾದ್ರು 6, 7, 8ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಏಪ್ರಿಲ್ ತಿಂಗಳಿನಲ್ಲಿ ನಿಮ್ಗೆ 3 ಕಂತಿನ ಹಣ ಒಟ್ಟಿಗೆನೆ 6000 ರೂಪಾಯಿ ಹಣವನ್ನ ಜಮೆ ಮಾಡ್ತೀವಿ ಅಂತ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ತಿಳಿಸ್ಕೊಟ್ಟಿರುವಂತದ್ದು. ಇನ್ನು ಸಾಕಷ್ಟು ಜನರು 7 ಮತ್ತೆ 8ನೇ ಕಂತಿನ ಹಣ ಬಂದಿಲ್ಲ ಅಂತ ಸಾಕಷ್ಟು ಜನ ಕಾಮೆಂಟ್ ಮಾಡಿ ತಿಳಿಸ್ಕೊಡ್ತಾ ಇದ್ರ. ನಾನು ಕೂಡ ಕಾಮೆಂಟ್ ಅನ್ನ ನೋಡ್ತಾ ಇದ್ದೀನಿ. ನಿನ್ನೆ ಮೊನ್ನೆ ವಿಡಿಯೋ ಮಾಡೋದಕ್ಕೆ ಆಗಿರ್ಲಿಲ್ಲ, ಸೊ ಪರ್ಸನಲ್ ಕೆಲ್ಸಗಳಿಂದ ವಿಡಿಯೋ ಮಾಡಕ್ಕೆ ಆಗಿರ್ಲಿಲ್ಲ. ಸೊ ಅದಕ್ಕಾಗಿ ಇವತ್ತು ಒಂದು ವಿಡಿಯೋ ಮಾಡಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. 7ನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ಅವ್ರಿಗೆ ನಿಮ್ಗೆ ಫಸ್ಟ್ ಮೊದಲನೇದಾಗಿ ಕ್ಲಾರಿಟಿ ಕೊಡೋದಾದ್ರೆ, 7ನೇ ಕಂತಿನ ಹಣ ಬಿಡುಗಡೆ ಆಗಿರುವಂತದ್ದು ಮಾರ್ಚ್ 23ನೇ ತಾರೀಕು. ಕೆಲವು ದಿನಗಳು ಮಾತ್ರ ಆಗಿರುವಂತದ್ದು 7ನೇ ಕಂತಿನ ಹಣ ಬಿಡುಗಡೆ ಆಗಿ. ನಿಮ್ಗೆಲ್ಲ ಗೊತ್ತಿರುವಂತದ್ದೇ, ಒಂದು 15ರಿಂದ 20 ದಿನ ಟೈಮ್ ತಗೊಳುತ್ತೆ ಒಂದು ಕಂತಿನ, ಅಂದ್ರೆ ಯಾವುದೇ ಕಂತಿನ ಹಣ ಬಿಡುಗಡೆ ಮಾಡಿದ್ರು ಕೂಡ ಒಂದು 15ರಿಂದ 20 ದಿನ ಟೈಮ್ ತಗೊಳುತ್ತೆ. ಸೊ ಒಂದೊಂದ್ ಸಾರಿ ಒಂದು ತಿಂಗಳು ಕೂಡ ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ಈ ಒಂದು 7ನೇ ಕಂತಿನ ಹಣ 23ನೇ ತಾರೀಕಿನಿಂದ, ಅಂದ್ರೆ ಮಾರ್ಚ್ 23ನೇ ತಾರೀಕಿನಿಂದ ಬಿಡುಗಡೆ ಆಗಿರೋದ್ರಿಂದ ಸ್ವಲ್ಪ ದಿನ ವೇಟ್ ಮಾಡ್ಬೇಕಾಗುತ್ತೆ. ಎಲ್ಲಿವರೆಗೂ ಅಂತಂದ್ರೆ ಈ ಏಪ್ರಿಲ್ ತಿಂಗಳ 15 ಅಥವಾ 20ನೇ ತಾರೀಕಿನ ಒಳಗಡೆ ಎಲ್ಲರೂ ಕೂಡ ವೇಟ್ ಮಾಡ್ಬೇಕಾಗುತ್ತೆ. ಸೊ 7ನೇ ಕಂತಿನ ಹಣ ಬರೋದಕ್ಕೆ ನಿಮ್ಗೆ ಏನಾದ್ರು 6ನೇ ಕಂತಿನ ಹಣದವರೆಗೂ ಕರೆಕ್ಟ್ ಆಗಿ ಬಂದಿದೆ ಅಂತಂದ್ರೆ ನಿಮ್ಗೆ 7ನೇ ಕಂತಿನ ಹಣನೂ ಕೂಡ ಬರುತ್ತೆ, ಯಾವುದೇ ರೀತಿ ವರಿಯನ್ನ ಮಾಡ್ಕೋಬೇಡಿ. ಇನ್ನು ಎರಡನೇದಾಗಿ ನಮ್ಗೆ 8ನೇ ಕಂತಿನ ಹಣನೂ ಕೂಡ ಬಂದಿಲ್ಲ ಅಂತ ಸಾಕಷ್ಟು ಜನ ಕಾಮೆಂಟ್ ಮಾಡಿ ತಿಳಿಸ್ಕೊಡ್ತಾ ಇದ್ರೆ. ಇನ್ನು ಕೆಲವರಂತೂ ಮತ್ತೇನಾದ್ರು ಅಪ್ಡೇಟ್ ಮಾಡಿಸ್ಬೇಕಾ, eKYC ಮಾಡಿಸ್ಬೇಕಾ ಅಂತ ಕೇಳ್ತಾ ಇದ್ರೆ, ಏನು ಕೂಡ ಮಾಡ್ಸೋದಕ್ಕೆ ಹೋಗ್ಬೇಡಿ. ನಿಮ್ಗೆ 6ನೇ ಕಂತಿನ ಹಣದವರೆಗೂ ಕರೆಕ್ಟ್ ಆಗಿ ಬಂದಿದೆ ಅಂತಂದ್ರೆ ನಿಮ್ಗೆ 7 ಮತ್ತೆ 8ನೇ ಕಂತಿನ ಹಣ ಕೂಡ ಬರುತ್ತೆ. ಬಟ್ ಸ್ವಲ್ಪ ದಿನಗಳು ಲೇಟ್ ಆಗುತ್ತೆ. ಯಾಕೆ ಅಂತಂದ್ರೆ 23ನೇ ತಾರೀಕು ಬಿಡುಗಡೆ ಆಗಿರುವಂತ 7ನೇ ಕಂತಿನ ಹಣ ಇದುವರೆಗೂ ಕೂಡ ಎಲ್ಲರಿಗೂ ಬಂದಿಲ್ಲ, ಅಂದ್ರೆ ಸಾಕಷ್ಟು ಜನರಿಗೆ ಬಂದಿಲ್ಲ, ಇನ್ನು ಸಾಕಷ್ಟು ಜನರಿಗೆ ಬರೋದು ಬಾಕಿ ಇದೆ 7ನೇ ಕಂತಿನ ಹಣ. ಆದ್ರೆ ಈ 8ನೇ ಕಂತಿನ ಹಣ ಬಿಡುಗಡೆ ಆಗಿರುವಂತ ದಿನಾಂಕ ಯಾವುದು ಅಂತ ನೋಡೋದಾದ್ರೆ ಮಾರ್ಚ್ 28ನೇ ತಾರೀಕಿನಿಂದ 8ನೇ ಕಂತಿನ ಹಣ ಬಿಡುಗಡೆ ಆಗಿರುವಂತದ್ದು. ಈ 8ನೇ ಕಂತಿನ ಹಣ ಬರೋದಕ್ಕೂ ಕೂಡ 15ರಿಂದ 20 ದಿನಗಳ ಟೈಮ್ ತಗೊಳುತ್ತೆ. ಸೊ ಇನ್ನು ಕೂಡ ಮಾರ್ಚ್ 28ನೇ ತಾರೀಕಿನಿಂದ ಬಿಡುಗಡೆ ಆಗಿರೋದ್ರಿಂದ ಕೆಲವು ದಿನಗಳ ಮಾತ್ರ ಆಗಿರುವಂತದ್ದು. ಸೊ ನಾನು ಅವಾಗಲೇ ಹೇಳಿದೆ 15ರಿಂದ 20 ದಿನ ಟೈಮ್ ತಗೊಳುತ್ತೆ ಯಾವುದೇ ಕಂತಿನ ಹಣ ಎಲ್ಲರಿಗೂ ಬರ್ಬೇಕು ಅಂತಂದ್ರೆ. ಮತ್ತೆ ಒಂದೊಂದ್ಸಾರಿ ಒಂದು ತಿಂಗಳು ಕೂಡ ಟೈಮ್ ತಗೊಳುತ್ತೆ ಅಂತ ಹೇಳಿದೆ. ಸೊ ಯಾರಿಗೆ 7 ಮತ್ತೆ 8ನೇ ಕಂತಿನ ಹಣ ಬಂದಿಲ್ಲ ಈ ತಿಂಗಳಿನಲ್ಲಿ ಅಂದ್ರೆ ಏಪ್ರಿಲ್ ತಿಂಗಳಿನಲ್ಲಿ ನಿಮ್ಗೆ ಬರುವಂತ ಸಾಧ್ಯತೆ ಇರುವಂತದ್ದು. 7 ಮತ್ತು 8ನೇ ಕಂತಿನ ಹಣ, 2 ಕಂತಿನ ಹಣ ಯಾರಿಗೆ ಬಂದಿಲ್ಲ ನಿಮ್ಗೆ ಒಟ್ಟಿಗೆನೆ 4000 ರೂಪಾಯಿ ಬರುತ್ತೆ. ಸೊ ಇನ್ ಕೇಸ್ ನಿಮ್ಗೇನಾದ್ರೂ 6, 7, 8ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಒಟ್ಟಿಗೆನೆ ಏಪ್ರಿಲ್ ತಿಂಗಳಿನಲ್ಲಿ 6000 ರೂಪಾಯಿ ಅಂದ್ರೆ 3 ಕಂತಿನ ಹಣನೂ ಕೂಡ ಒಟ್ಟಿಗೆ ಬರುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಂತ ಒಟ್ಟಿಗೆನೆ ಬರುತ್ತೆ ಅಂತನೂ ಕೂಡ ಹೇಳೋದಕ್ಕೆ ಆಗೋದಿಲ್ಲ. ನಿಮ್ಗೆ ಇವತ್ತು 6ನೇ ಕಂತಿನ ಹಣ ಬರ್ಬೋದು, ನಾಳೆ 7ನೇ ಕಂತಿನ ಹಣ ಬರ್ಬೋದು, ಮತ್ತೆ ನಾಡಿದ್ದು 8ನೇ ಕಂತಿನ ಹಣ ಬರ್ಬೋದು. ಅಥವಾ ಯಾರಿಗೆ ನಿಮ್ಗೆ 7ನೇ ಕಂತಿನ ಹಣ ಬಂದಿಲ್ಲ, ಯಾರಿಗೆ ಬಂದಿರೋದಿಲ್ಲ, ನಿಮ್ಗೆ ಇವತ್ತು 7ನೇ ಕಂತಿನ ಹಣ ಬಂದು ನಾಳೆ ಬಿಟ್ಟು ನಾಡಿದ್ದು ನಿಮ್ಗೆ 8ನೇ ಕಂತಿನ ಹಣ ಬರ್ಬೋದು, ಒಟ್ಟಿಗೆನೂ ಬರ್ಬೋದು, ಅಥವಾ ಒಂದು ಕಂತಿನ ಹಣ ಇವತ್ತು ಬಂದು ಮುಂದಿನ ಕಂತಿನ ಹಣ ನಾಳೆನೂ ಕೂಡ ಬರ್ಬೋದು, ನಾಡಿದ್ದು ಕೂಡ ಬರ್ಬೋದು, ಅಥವಾ ಒಂದು ವಾರ ಆದ್ಮೇಲೂ ಕೂಡ ಬರ್ಬೋದು. ನಿಮ್ಗೆ ಯಾವಾಗ್ಲೇ ಹೇಳ್ದಂಗೆ ನಿಮ್ಗೆ ಏನಾದ್ರು 6ನೇ ಕಂತಿನ ಹಣದವರೆಗೂ ಕರೆಕ್ಟ್ ಆಗಿ ಬಂದಿದೆ ಅಂತಂದ್ರೆ, 7 ಮತ್ತೆ 8ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ನಿಮ್ಗೂ ಕೂಡ ಬರುತ್ತೆ, ಸ್ವಲ್ಪ ದಿನ ಟೈಮ್ ತಗೊಳುತ್ತೆ. ಸೊ ಏಪ್ರಿಲ್ 25ನೇ ತಾರೀಕಿನ ಒಳಗಡೆ ಎಲ್ಲರಿಗೂ ಬರುವಂತ ಸಾಧ್ಯತೆ ಇದೆ. 25ನೇ ತಾರೀಕಿನವರೆಗೂ ಎಲ್ಲರಿಗೂ ಹಣ ಜಮೆ ಮಾಡ್ತಾ ಇರ್ತಾರೆ ದಿನದಿಂದ ದಿನಕ್ಕೆ. ಸೊ ನಿಮ್ಮ ಒಂದು ಡೌಟ್ ಇವಾಗ ಕ್ಲಿಯರ್ ಆಗಿದೆ ಅಂತ ಅನ್ಕೊಂತೀನಿ. ಸೊ ನಿಮ್ಗೆ ಏನಾದ್ರು ಒಟ್ಟಿಗೆನ 6000 ರೂಪಾಯಿ ಅಥವಾ 4000 ರೂಪಾಯಿ ಅಥವಾ ನಿಮ್ಗೆ ಯಾವ್ದಾದ್ರು ಪೆಂಡಿಂಗ್ ಹಣ ಇತ್ತು ಅಂತಂದ್ರೆ ಅದೇನಾದ್ರೂ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬಂದಿದ್ರೆ, ಒಟ್ಟಿಗೆ ಬಂದಿದ್ರೆ, ಅಥವಾ ಯಾವುದೇ ಕಂತಿನ ಹಣ ಬಂದಿದ್ರು ಕೂಡ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಸೊ ಇದಿಷ್ಟು 6 ಮತ್ತು 7 ಮತ್ತು 8ನೇ ಕಂತಿನ ಹಣದ ಬಗ್ಗೆ. ಇನ್ನು ಸಾಕಷ್ಟು ಜನರು ಕಾಮೆಂಟ್ ಮಾಡಿ ತಿಳಿಸ್ಕೊಡ್ತಾ ಇದ್ರೆ ನಮ್ಗೆ ಒಂದು ಕಂತಿನ ಹಣನೂ ಕೂಡ ನಮ್ಗೆ ಬಂದಿಲ್ಲ, ಅರ್ಜಿಯನ್ನು ಸಲ್ಲಿಸಿದ ನಂತರ ನಮ್ಗೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ಅಂತ ಸಾಕಷ್ಟು ಜನ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀರಾ. ಒಂದು ಕಂತಿನ ಹಣನೂ ಕೂಡ ಯಾರಿಗೆ ಬಂದಿಲ್ಲ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿದ ದಿನದಿಂದ ನಿಮ್ಗೆ ಇದುವರೆಗೂ ಕೂಡ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ಅಂತಂದ್ರೆ ನೀವು ಮಂಜೂರಾತಿ ಪತ್ರದ ಜೊತೆ ಮತ್ತೆ ರೇಷನ್ ಕಾರ್ಡ್ ಜೊತೆ ನಿಮ್ಮ ತಾಲೂಕಿನಲ್ಲಿ ಬರುವಂತಹ ಅಥವಾ ನಿಮ್ಮ ಏರಿಯಾ ಲಿಮಿಟ್ಗೆ, ನಿಮ್ಮ ಲಿಮಿಟ್ಗೆ ಬರುವಂತಹ ನಿಮಗೆ ಸಂಬಂಧಪಡುವಂತಹ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಭೇಟಿ ನೀಡಿ ಅಲ್ಲಿ ಮಂಜೂರಾತಿ ಪತ್ರ ತೋರಿಸ್ಬಿಟ್ಟು ಸೊ ನಮ್ಗೆ ಒಂದು ಕಂತಿನ ಹಣನೂ ಕೂಡ ಜಮೆ ಆಗಿಲ್ಲ ಅಂತ ನೀವು ಅವ್ರಿಗೆ ಹೇಳಿದ್ರೆ ಅವರು ಏನಾದ್ರೂ ಸರಿಪಡಿಸುವಂತ ಕೆಲಸವನ್ನ ಮಾಡ್ತಾರೆ. ಸೊ ಈ ರೀತಿಯಾಗಿ ಒಂದು ಕಂತಿನ ಹಣ ಬರದೇ ಇದ್ದಂತವ್ರಿಗೆ ನೀವೇನಾದ್ರೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಕಂಪ್ಲೇಂಟ್ ಅನ್ನ ಮಾಡಿದ್ರೆ ಸೊ ಅವರು ಜನಸಂಖ್ಯೆ ಜಾಸ್ತಿ ಇದ್ರೆ ಸೊ ಅವರು ಈ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಹುಡುಕ್ತಾರೆ ಮತ್ತೆ ಅವರ ಮೇಲಧಿಕಾರಿಗಳಿಗೆ ಈ ಒಂದು ವಿಷಯವನ್ನ ತಲುಪಿಸ್ತಾರೆ. ಸೊ ಇದರಿಂದ ಸರ್ಕಾರಕ್ಕೂ ಕೂಡ ಈ ಒಂದು ವಿಷಯ ತಲುಪುತ್ತೆ. ಸೊ ಹಾಗಾಗಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಹೋಗಿ ನಮ್ಗೆ ಈ ರೀತಿಯಾಗಿ ಪ್ರಾಬ್ಲಮ್ ಆಗಿದೆ, ನಮ್ಗೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ಅಂತ ಹೇಳಿ ನೀವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗಿ ನೀವು ದೂರನ್ನ ಕೊಡ್ಬೋದು. ದೂರು ಅಂತಂದ್ರೆ ಸೊ ಆಗಿರುವಂತ ಪ್ರಾಬ್ಲಮ್ ಅನ್ನ ಹೇಳ್ಬೋದು, ಇದೇನ್ ದೂರಲ್ಲ. ಸೊ ನಿಮ್ಗೆ ಆಗಿರುವಂತ ಪ್ರಾಬ್ಲಮ್ ಅನ್ನ ನೀವು ಹೇಳ್ಕೋಬಹುದು, ಅದನ್ನ ಸರಿಪಡಿಸುವಂತ ಕಾರ್ಯವನ್ನ ಅವರು ಮಾಡ್ತಾರೆ. ಸೊ ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು. ಏನೇ ಡೌಟ್ಸ್ ಇರೋ ಕಾಮೆಂಟ್ ಮಾಡಿ, ಮತ್ತೆ ನಿಮ್ಗೆ ಹಣ ಬಂದಿದ್ಯಾ ಬಂದಿಲ್ಲ ಅಂತ ಕಾಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much.